ನಮಸ್ಕಾರ ಸ್ನೇಹಿತರೆ, Ambi Tech ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಈಗ ಗೃಹಲಕ್ಷ್ಮಿ ಯೋಜನೆ 21ನೇ ಕಂತಿನ ಅಮೌಂಟ್ ಬರುತ್ತೋ ಇಲ್ಲವೋ, ಯಾಕಂದರೆ ಸುಮಾರು ಒಂದು 3 ತಿಂಗಳಾಗಿತ್ತು ಯಾವುದೇ ಕಂತಿನ ಅಮೌಂಟ್ ಬಂದಿರಲಿಲ್ಲ. ಸೊ ಈಗ ನಮಗೆ 24 ಕಂತುವರೆಗೂ ಅಮೌಂಟ್ ಬರಬೇಕಾಗಿದೆ. ಆದರೆ ಈಗ ಅವರು 21ನೇ ಕಂತಿನ ಅಮೌಂಟ್ ಮಾತ್ರ ಹಾಕಿದ್ದಾರೆ, ಅದು ಪೂರ್ತಿಯಾಗಿ ಎಲ್ರಿಗೂ ಹಾಕಿಲ್ಲ. ಆದರೆ ಈಗ ನಿನ್ನೆ ತಾನೇ ಬೆಳಗಾವಿ ಜಿಲ್ಲೆಗೂ ಕೂಡ ಅಮೌಂಟ್ ಬಂದಿದೆ. ಮತ್ತು ಇದ್ರ ಜೊತೆಗೆ ಈಗ ಬಾಕಿ ಉಳಿದಿರೋ ಜನರು ಕೂಡ ಆದಷ್ಟು ಬೇಗ ಅಮೌಂಟ್ ಬರೋ ಸಾಧ್ಯತೆ ಇದೆ. ಈಗ ಗುಲ್ಬರ್ಗ ಜಿಲ್ಲೆಗೂ ಸ್ವಲ್ಪ ಪೆಂಡಿಂಗ್ ಉಳಿಸಿದ್ದಾರೆ, ಸೊ ಅದು ಕೂಡ ಇವತ್ತು ಬರ್ಬೋದು. ಇದೇ ರೀತಿ ರಾಯಚೂರು ಆಗಿರ್ಬೋದು, ಬೆಂಗಳೂರು ಗ್ರಾಮಾಂತರ ಕೆಲವೊಂದು ಜಾಗಗಳಿಗೆ ಅಮೌಂಟ್ ಇನ್ನೂ ಸ್ವಲ್ಪ ಪೆಂಡಿಂಗ್ ಉಳಿದಿದೆ. ಆದರೆ ಈಗ ಮತ್ತೊಂದು ಗುಡ್ ನ್ಯೂಸ್ ಏನಂದರೆ, ಈಗ ಸುಮಾರು ಒಂದು 70% ಜನರಿಗೆ ಅಮೌಂಟ್ ಬಂದಿದೆ. ಇನ್ನು ಉಳಿದಿರೋ 30% ಜನರಿಗೆ ಅವರಿಗೂ ಕೂಡ ಅಂದರೆ ಈ ವಾರ ಅಥವಾ ನೆಕ್ಸ್ಟ್ ವೀಕ್ ಕಂಪ್ಲೀಟ್ ಆಗೋದರಲ್ಲಿ ಅವರಿಗೆ ಅಮೌಂಟ್ ಬರೋ ಸಾಧ್ಯತೆ ತುಂಬ ಇದೆ. ಮತ್ತು ಇದರ ಜೊತೆಗೆ ಈಗ ಮತ್ತೊಂದು ಗುಡ್ ನ್ಯೂಸ್ ಏನು ಬರ್ತಾ ಇದೆಯಪ್ಪ ಅಂದರೆ, ಈಗ ಇದ್ರ ಜೊತೆ ಇದೇ ತಿಂಗಳು 22ನೇ ಕಂತಿನ ಅಮೌಂಟ್ ಕೂಡ ಬಿಡುಗಡೆ ಆಗುತ್ತೆ. ಇದೇ ಶ್ರಾವಣ ತಿಂಗಳು ಮುಗಿಯೋದ್ರಲ್ಲಿ ಅಥವಾ ಗಣಪತಿ ಹಬ್ಬ ಅಂದರೆ ಗಣೇಶ ಚತುರ್ಥಿ ಬರೋಷ್ಟರಲ್ಲಿ ಮತ್ತು 22ನೇ ಕಂತಿನ ಅಮೌಂಟ್ ಕೂಡ ಹಾಕ್ತೀನಿ ಅಂತ ಇದ್ರ ಬಗ್ಗೆ ಒಂದು ಸುದ್ದಿ ಬಂದಿದೆ. ಆದರೆ ಸ್ಪಷ್ಟವಾದ ಮಾಹಿತಿ ಇನ್ನೂ ಬಂದಿಲ್ಲ. ಇದ್ರ ಬಗ್ಗೆ ಸ್ಪಷ್ಟವಾದ ಕ್ಲಾರಿಟಿ ಏನಾದರೂ ಸಿಕ್ತು ಅಂದರೆ ನಾನು ಇದೇ ಚಾನಲಲ್ಲಿ ವಿಡಿಯೋ ಮಾಡಿ ನಿಮಗೆ ಖಂಡಿತವಾಗೂ ನಿಮಗೆ ತಿಳಿಸ್ಕೊಡ್ತೀನಿ. ಆದರೆ ಸದ್ಯದಲ್ಲಿ ಈಗ ಏನಿದೆ, 21ನೇ ಕಂತಿನ ಅಮೌಂಟ್ ಈಗ ಎಲ್ರಿಗೂ ಬರೋದಕ್ಕೆ ಪ್ರಾರಂಭ ಆಗಿದೆ. ಇನ್ನು ಕೇವಲ ಒಂದು 5ರಿಂದ 10 ದಿವಸ ಒಳಗಡೆ ಎಲ್ಲ ಫಲಾನುಭವಿಗಳಿಗೂ ಅಮೌಂಟ್ ಬರೋ ಸಾಧ್ಯತೆ ಇದೆ ಅಂತ ಹೇಳೋದಕ್ಕಿಂತ ಇದು ಪಕ್ಕಾ ಗ್ಯಾರಂಟಿ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಅಷ್ಟೊಂದು ಈಗ ಸ್ಪಷ್ಟವಾದ ಮಾಹಿತಿ ನಮಗೆ ಸಿಕ್ಕಿದೆ. ಸೊ ಅದಕ್ಕೋಸ್ಕರ ನಾನು ಇಷ್ಟು ಗ್ಯಾರಂಟಿಯಾಗಿ ಹೇಳ್ತಾ ಇದ್ದೀನಿ. ಮತ್ತು ಇದರ ಜೊತೆಗೆ ಈಗ 22ನೇ ಕಂತಿನ ಅಮೌಂಟ್ ಕೂಡ ಇದೇ ತಿಂಗಳು ಕೊನೆಯ ವಾರದಲ್ಲಿ ಅಥವಾ ಗಣೇಶ ಚತುರ್ಥಿಯಲ್ಲಿ ಬರೋ ಸಾಧ್ಯತೆ ತುಂಬ ಇದೆ. ಸೊ ಇದ್ರ ಬಗ್ಗೆ ಆದಷ್ಟು ಬೇಗ ಅಪ್ಡೇಟ್ ಸಿಕ್ತು ಅಂದ್ರೆ ನಾನು ಇದೇ ಚಾನಲ್ ತಿಳಿಸ್ತೀನಿ ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ. ಸೊ ಅದನ್ನೇ ಅದೇ ರೀತಿ ನಾನು ಮಾಡ್ತೀನಿ ಕೂಡ. ಸೊ ಈಗ ಈ ಮಾಹಿತಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೇನಾದರೂ ಬೇರೆ ಮಾಹಿತಿ ಬೇಕು ಅಂತಂದ್ರೂ ಕಮೆಂಟ್ ಸೆಕ್ಷನ್ ಇರೋದೇ ನಿಮಗೋಸ್ಕರ. ಸೊ ಅದನ್ನು ಕೂಡ ನೀವು ಕಮೆಂಟ್ ಮುಖಾಂತರ ತಿಳಿಸಿದರೆ ನಾನು ನೆಕ್ಸ್ಟ್ ಅದೇ ರಿಲೇಟೆಡ್ ಒಂದು ವಿಡಿಯೋನ ಮಾಡ್ತೀನಿ. ಸೊ ಸದ್ಯಕ್ಕೆ ಮಾಹಿತಿ ಇಷ್ಟೇ ಆಗಿತ್ತು. ಸಿಗೋಣ ಮತ್ತೊಂದು ಹೊಸ ವಿಡಿಯೋನಲ್ಲಿ ಹೊಸ ಇನ್ಫಾರ್ಮೇಷನ್ ಜೊತೆಗೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.